ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ 22 ಮತ್ತು 23ನೇ ಕಂತಿನ ಹಣ ಒಟ್ಟಿಗೆ ಎರಡು ಕಂತಿನ ಹಣ ಒಂದೇ ತಿಂಗಳಲ್ಲಿ ಸಿಗ್ತಾ ಇದೆಯಾ? ಈಗಾಗಲೇ ಹಣ ಕೂಡ ಜಮಾ ಆಗಿರುವಂತದ್ದು. ಹಾಗಿದ್ರೆ 22, 23ನೇ ಕಂತಿಂದು ಒಟ್ಟಿಗೆ ಬಂದಿದ್ಯಾ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೂ ಕೂಡ gruhalakshmi ಯೋಜನೆಯ 22, 23ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ gruhalakshmi ಯೋಜನೆಯ 22ನೇ ಕಂತಿನ ಹಣ ಕೂಡ ಬಂದಿರುವಂತದ್ದು. ಅಂದ್ರೆ ತುಂಬಾ ಜನಕ್ಕೆ ಬಂದಿದೆ, ಇನ್ನೂ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ಲ. ತುಂಬಾ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇದ್ರೆ ನಮ್ಗೆ ಇನ್ನೂ ಕೂಡ ಬಂದಿಲ್ವಲ್ಲ Kavya, ನೀವೇನೋ ಹಣ ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಅಂತ ಅನ್ಬಿಟ್ಟು. ಸರ್ಕಾರದ ಕಡೆಯಿಂದ 22ನೇ ಕಂತಿನ ಹಣ ಬಿಡುಗಡೆ ಆಗಿರುವಂತದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆ ಕೊಟ್ಬಿಟ್ಟಿದ್ದಾರೆ. ಸೊ ನಮ್ಮ ಮಹಿಳೆಯರಿಗೆ ಯಾವ ರೀತಿಯಾಗಿ ಕನ್ಫ್ಯೂಸ್ ಆಗ್ತಾ ಇದೆ ಅಂತಂದ್ರೆ, 22ನೇ ಕಂತಿನ ಹಣ ಈಗ ಈ ತಿಂಗಳಲ್ಲಿ ಬಂದಿರುವಂತದ್ದು. ಅಕ್ಟೋಬರ್ ತಿಂಗಳಲ್ಲಿ ಕೆಲವೊಂದಷ್ಟು ಮಹಿಳೆಯರಿಗೆ 22ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಕೆಲವೊಬ್ಬೊಬ್ಬರಿಗೆ 21ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬಂದಿರೋದು ಇದೆ. ಅದೇ ತರ ಸ್ವಲ್ಪ ದಿನ ಆದ್ಮೇಲೆ 22ನೇ ಕಂತಿನ ಹಣ ಕೂಡ ಬಂದು ರಿಲೀಸ್ ಆಗಿದೆ. ಬಟ್ ಎಲ್ಲರೂ ಹೇಗ್ ಅನ್ಕೊಂಡಿದ್ದಾರೆ ಅಂದ್ರೆ ಅದು 22 ಮತ್ತು 23ನೇ ಕಂತಿನ ಹಣ ಆಗಿದೆ, ನಮಗೆ 22, 23ನೇ ಕಂತಿನ ಹಣ ಎರಡು ಒಟ್ಟಿಗೆ ಸಿಕ್ಕಿದೆ ಅಂತ ಅನ್ಬಿಟ್ಟು ಹೇಳ್ತಾ ಇದ್ದೀರಾ. ಸೊ ನಿಮ್ಗೆ 21ನೇ ಕಂತಿನ ಹಣ ಬಂದಿರೋದಿಲ್ಲ. ಅದರಿಂದ ನಿಮ್ಗೆ ಈ ತಿಂಗಳು 21ನೇ ಕಂತಿನ ಹಣ ಕೊಟ್ಟು ಜೊತೆಗೆ ಸ್ವಲ್ಪ ದಿನ ಆದ್ಮೇಲೆ 22ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಯ್ತೋ ಅವಾಗ ನಿಮ್ ಖಾತೆಗೆ ಹಣ ಅನ್ನೋದನ್ನ ಹಾಕಿದ್ದಾರೆ ವಿನಃ ಯಾವುದೇ ರೀತಿಯಾಗಿ 23ನೇ ಕಂತಿನ ಹಣ ಅಲ್ಲ. ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿದ್ರೆ, ಅಂದ್ರೆ ಅವ್ರು ಎರಡು ಕಂತಿನ ಹಣ ಕೊಡ್ತೀವಿ, 22 ಮತ್ತೆ 23ನೇದು ಎರಡೂನು ಒಟ್ಟಿಗೆ ಅಂದ್ರೆ ಕೊಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ತುಂಬಾ ಮಹಿಳೆಯರಿಗೆ ಯಾವ ರೀತಿ ಆಗಿದೆ ಅಂತಂದ್ರೆ, 21ನೇ ಕಂತಿನ ಹಣ ಬರ್ದೇ ಇರೋರ್ಗೆ ಈಗ ಅಕ್ಟೋಬರ್ ತಿಂಗಳಲ್ಲೂ ಬಂದಿದೆ, ಅಂದ್ರೆ ಸ್ಟಾರ್ಟಿಂಗ್ 1ನೇ ತಾರೀಕಲ್ಲಿ ಬಂದಿರೋ ಅಂತದ್ದು. ಅದಾದ ನಂತರ 22ನೇ ಕಂತಿನ ಹಣ ರಿಲೀಸ್ ಆಗುತ್ತೆ, ಅದು ಕೂಡ ಬಿಡುಗಡೆ ಆಗುತ್ತೆ. ಸೊ ಅದರಿಂದ ಎಲ್ಲರೂ 22, 23 ಎರಡು ಕಂತಿನ ಹಣ ಬಂದಿದೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ. ಅದು ಎರಡು ಕಂತಿನ ಹಣ ಅಲ್ಲ, ನಿಮ್ಗೆ 22ನೇ ಕಂತಿನವರೆಗೂ ಅಷ್ಟೇ ಬಂದಿದೆ, 23ನೇ ಕಂತಿಂದ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ತೀನಿ ಈ ಒಂದು ವಿಡಿಯೋದಲ್ಲಿ. ಅಂದ್ರೆ ಮಹಿಳೆಯರೆಲ್ಲರೂ ಆಲ್ಮೋಸ್ಟ್ ಇದೇ ತರ ಅನ್ಕೊಂಡು ಒಬ್ಬೊಬ್ರು ಕಮೆಂಟ್ ಮಾಡಿದ್ರು, 23ನೇ ಕಂತಿನ ಹಣ ಕೂಡ ನಮ್ಗೆ ಈಗಾಗ್ಲೇ ಆಲ್ರೆಡಿ ಬಂದಿದೆ Kavya, 22ನೇದು ಬಂದಿದೆ ಅಂತ ಹೇಳ್ತಾ ಇದ್ದೀರಾ. ಬಟ್ 23ನೇದು ಯಾವುದೇ ರೀತಿಯಾಗಿ ಬಿಡುಗಡೆ ಆಗಿಲ್ಲ. ಬಂದಿದ್ರೆ 21, 22 ಅಷ್ಟೇನೆ ಆಗಿರುತ್ತೆ. ಅದನ್ನ ಬಿಟ್ಟು 23ನೇ ಕಂತಿಂದು ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಇದ್ರ ಬಗ್ಗೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಕಡೆಯಿಂದನೇ ಯಾವುದೇ ತರ ಸ್ಪಷ್ಟನೆ ಇಲ್ಲ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಎಲ್ಲೂ ಕೂಡ ಹೇಳಿಲ್ಲ 23ನೇ ಕಂತಿನ ಹಣ ಬಿಡುಗಡೆ ಮಾಡ್ಬಿಟ್ಟಿದೀವಿ ಅಂತ. ಆದ್ರೆ ಈಗ 22ನೇ ಕಂತಿನ ಹಣ ರಿಲೀಸ್ ಆಗಿರುವಂತದ್ದು. ತುಂಬಾ ಜನ ಮಹಿಳೆಯರು ಹಣ ಬಂದಿಲ್ಲ ಅಂತಂದ್ರೆ ದಯವಿಟ್ಟು ವೆಯ್ಟ್ ಮಾಡಿ. ಈಗಾಗಲೇ ಸರ್ಕಾರದ ಮುಖಾಂತರ ಇಂದನೇ ಹಣ ಬಿಡುಗಡೆ ಆಗ್ತಾ ಇರೋದ್ರಿಂದ ಸೊ ಹಣ ಬಿಡುಗಡೆ ಆಗಿರೋದಂತೂ ಸತ್ಯನೇ ಆಗಿರುತ್ತೆ. ತುಂಬಾ ಜನ ವಿಡಿಯೋ ನೋಡ್ತೀರಾ, ಒಬ್ಬರು ಕಮೆಂಟ್ ಮಾಡಿ ತಿಳಿಸ್ತಾರೆ, ಒಬ್ಬರು ಕಮೆಂಟ್ ಮಾಡೋದಿಲ್ಲ. ಬಂದಿರುತ್ತೆ ಹಣ, ಬಂದಿಲ್ದಲೆ ಈಗ ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ರೆ ಅನ್ಬಿಟ್ಟು ರಿಲೀಸ್ ಆಗಿಲ್ವೇನೋ ಅಂತ ಅನ್ಕೊಳ್ಳೋದು ದಯವಿಟ್ಟು ಹೋಗ್ಬಿಡಿ. ಹಣ ಬಂದೇ ಬಂದಿದೆ, 22ನೇ ಕಂತಿನ ರಿಲೀಸ್ ಆಗಿರುವಂತದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 22, 23ನೇ ಕಂತಿನ ಹಣ ಒಟ್ಟಿಗೆ ಬಂದು ಜಮಾ ಆಗಿದೆಯಾ ಮಹಿಳೆಯರ ಖಾತೆಗೆ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.